ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ ಸ್ನೇಹಿತರೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಮಸ್ಕಾರ. ತುಂಬ ಜನ ವೀಣಾ ಮೇಡಮ್ ಎಲ್ಲಿ ವಿಡಿಯೋ ಅಂತ ಹೇಳಿ ಸಾಕಷ್ಟು ಜನ ಕಾಲ್ಸ್ ಮಾಡ್ತಾ ಇರ್ತಾರೆ. ಮತ್ತು ತುಂಬ ಜನ ನಮ್ಮ ಒಂದು ಯೂಟ್ಯೂಬರ್ಸ್ ಯಾರಿದ್ದಾರೆ ಅವರೆಲ್ಲ ಕಸ್ಟಮರ್ಸ್ ಇದ್ದಾರೆ ನಮಗೆ, ನಮ್ಮ ಪ್ರಾಡಕ್ಟ್ ಕಸ್ಟಮರ್ಸ್ ಇದ್ದಾರೆ. ಅವರೇ ಯಾರು ಕೇಳ್ತಾ ಇರ್ತಾರೆ, ವೀಣಾ ಮೇಡಮ್ ಎಲ್ಲಿ ವೀಣಾ ಮೇಡಮ್ ನೀವು ಬಿಸ್ನೆಸ್ ಅಂತ ಹೋದ್ಮೇಲೆ ವೀಡಿಯೋಗಳೇ ಮಾಡೋದು ಬಿಟ್ಬಿಟ್ರಿ ಅಂತ ಹೇಳಿ. ಕಾರಣ ಏನು ಅಂದರೆ ಸ್ನೇಹಿತರೆ, ನಂದು ಒಂದು ಮೋಟೋ ಏನು ಅಂತ ಹೇಳಿದ್ರೆ, ಯಾವುದ್ರ ಬಗ್ಗೆನೂ ಕೂಡ ನಾವು ಜ್ಞಾನನ ಪಡೀದೆ ನಾವು ಸುಮ್ಮ ಸುಮ್ಮನೆ ಏನು ಯಾರಿಗೂ ಹೇಳಬಾರ್ದು ಅನ್ನೋದಷ್ಟೇ ನನ್ನ ಒಂದು ಜ್ಞಾನ, ಸಾರಿ ನನ್ನ ಒಂದು ಮೋಟೋ. ಯಾಕೆ ಅಂತ ಹೇಳಿದ್ರೆ, ನಾನು ಏನೇ ನಿಮಗೆ ಹೇಳಬೇಕಂದ್ರೂ ಕೂಡ ಅದ್ರ ಬಗ್ಗೆ ನಾನು ಒಂದಷ್ಟು ಓದಿರಬೇಕು, ಒಂದಷ್ಟು ರಿಸರ್ಚ್ ಮಾಡಿರಬೇಕು. ಮತ್ತು ಯಾವುದಾದ್ರೂ ಪೂಜೆಗಳ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂದರೂ ಕೂಡ ನಾನು ಅದನ್ನು ಫಸ್ಟು ಮಾಡಿ ಆಮೇಲೇ ನಾನು ನಿಮ್ಗೆ ಅದನ್ನು ಹೇಳ್ಕೊಡೋದು. ಸೊ ಅದು ಮುಂಚೆ ನಾನು ಆ ಥರ ಎಲ್ಲ ಹೇಳ್ಕೊಡಲ್ಲ, ಮತ್ತು ನಾನು ಮಾಡದೇ ಇರೋದೇನು ನಿಮ್ಗೆ ಹೇಳ್ಕೊಡಲ್ಲ. ಸೊ ಅದು ಇಂಪಾರ್ಟೆಂಟು. ಹಾಗಾಗಿ ವೀಡಿಯೋಗಳೇ ಮಾಡೋಕ್ಕೆ ನನಗೆ ಪುರ್ಸೊತ್ತಾಗ್ತಾಯಿಲ್ಲ. ಯಾಕಂದರೆ ಮತ್ತೆ ಹೊಸದಾಗಿ ನಾನು ಯಾವುದು ಕೂಡ ವ್ರತಗಳನ್ನು ಮಾಡಲಿಲ್ಲ. ಮಾಮೂಲಿ ನನಗೆ ಈ ಹಬ್ಬಗಳು ಮಾಡ್ಕೊಳ್ಳೋದು, ಮತ್ತು ಈಗ ಶ್ರಾವಣ ಏನು ನಡೀತಾ ಇದೆ ಇವಾಗ ಒಂದಷ್ಟು ರಂಗೋಲಿಗಳನ್ನು ಹಾಕ್ಕೊಳ್ಳೋದು, ಇದೇ ನಂದು ನನಗೆ ಕೆಲಸ ಮಾಡ್ಕೊಳ್ಳೋಕ್ಕೆ ಸಾಕಾಗ್ತಾಯಿದೆ ಟೈಮು ನನಗೆ. ಯಾಕೆ ಅಂದರೆ ಕಾರಣ ನಿಮಗೆ ಗೊತ್ತು, ನನ್ನದೇ ಆದಂಥ ಒಂದು ವ್ಯವಹಾರ ಪೂರ್ಣ ಪ್ರಮಾಣದಲ್ಲಿ ನಾನು ಅದರಲ್ಲಿ ತೊಡಗ್ಕೊಂಡಿದ್ದೀನಿ. ಸೊ ಯಾಕಂದರೆ ಅಷ್ಟು ಜವಾಬ್ದಾರಿ ಇರುವಂಥ ಒಂದು ವ್ಯವಹಾರ ಆಗಿರೋದ್ರಿಂದ ಪೂರ್ತಿಯಾಗಿ ನಾನು ಅದಕ್ಕೆ ತೊಡ್ಕೋಬೇಕಾಗಿರುವಂಥ ಒಂದು ಸನ್ನಿವೇಶ. ಸೊ ಹಾಗಾಗಿ ಬೇರೆ ಕಡೆ ನಾನು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಂತ ನಾನು ಇದನ್ನು ಕೂಡ ಬಿಡೋಕ್ಕಾಗ್ತಾಯಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ವೀಡಿಯೋಸ್ಗಳನ್ನ ಹಾಕ್ತಾಯಿದ್ದೀನಿ. ಶ್ಲೋಕದ ವೀಡಿಯೋಗಳಂತೂ ರೆಗ್ಯುಲರಾಗಿ ಒಂದು ವಾರದಲ್ಲಿ ಮೂರಂತೂ ಬಂದೇ ಬರುತ್ತೆ ನನ್ನ ಮತ್ತೊಂದು ಯೂಟ್ಯೂಬ್ ಚಾನಲಲ್ಲಿ. ಮತ್ತು ಪರಿಮಳಾಚಾರ್ಯದಲ್ಲೂ ಅಷ್ಟೇ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಮತ್ತು ನಮ್ಮ RayarabhaktarellaBanni ಯೂಟ್ಯೂಬ್ ಚಾನಲಲ್ಲಂತೂ ವೀಡಿಯೋನೇ ಹಾಕಿಲ್ಲ, ತುಂಬ ದಿನ ಆಗಿದೆ. ಹಾಗಾಗಿ ಇವತ್ತು ನಾನು ಒಂದು ವಿಡಿಯೋ ಹಾಕಬೇಕು ಅಂತ ಹೇಳಿನಿ, ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕಾರಣ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆಗಸ್ಟ್ ಅಂತಂದರೆ ನಮ್ಮೆಲ್ರಿಗೂ ತುಂಬ ಖುಷಿಯಾದಂಥ ಒಂದು ವಿಷಯ ಏನು ಅಂದರೆ ನಮ್ಮ ರಾಯರ ಆರಾಧನೆ ಬರುತ್ತೆ ಈ ತಿಂಗಳು. ಈ ತಿಂಗಳಲ್ಲಿ ರಾಯರ ಆರಾಧನೆಯನ್ನು ನಾವು ಮೂರು ದಿನ ಆಚರಣೆಯನ್ನು ಮಾಡ್ತೀವಿ. ತುಂಬ ವಿಜೃಂಭಣೆಯಿಂದ ನಾವು ಆರಾ ರಾಯರ ಆರಾಧನೆ ಮಾಡ್ತೀವಿ. ಮತ್ತೊಂದು ಏನು ವಿಷಯ ಅಂತ ಹೇಳಿದ್ರೆ, ಪ್ರಪಂಚದಾದ್ಯಂತ ಇವತ್ತು ರಾಯರ ಮಠಗಳು ಎಲ್ಲ ಕಡೆ ನಮಗೆ ಕಾಣಸಿಗುತ್ತೆ ಅಂತ ಹೇಳ್ಬೋದು. ಒಂದು ಸಮಯದಲ್ಲಿ ತುಂಬ ಅತೀ ವಿರಳಾತಿ ವಿರಳವಾಗಿದ್ದಂಥ ನಮ್ಮ ರಾಯರ ಮಠ ಇವತ್ತು ವಿಶ್ವದೆಲ್ಲೆಡೆ ನಮ್ಮ ರಾಯರ ಮಠಗಳು ನಿಮಗೆ ಕಾಣಲಿಕ್ಕೆ ಸಿಕ್ಕತ್ತೆ. ತುಂಬ ಸಂತೋಷ, ಈ ಮೃತ್ತಿಕಾ ಬೃಂದಾವನಗಳು ನಮಗೆ ಎಲ್ಲ ಕಡೆ ಕಾಣಕ್ಕೆ ಸಿಕ್ಕತ್ತೆ. ಕಾರಣ ಏನು ಅಂದರೆ, ಪ್ರಪಂಚದಾದ್ಯಂತ ಇವತ್ತು ರಾಯರ ಭಕ್ತರು ಹೆಚ್ಚಾಗಿದ್ದಾರೆ, ರಾಯರ ಪವಾಡಗಳು ಮಹಿಮೆಗಳು ಹೆಚ್ಚಾಗಿದೆ ಇವತ್ತು. ಯಾರೇ ಒಬ್ಬ ಮನುಷ್ಯ ತನಗೆ ಒಂದು ಕಷ್ಟ ಅಥವಾ ಒಂದು ತೊಂದರೆ ಅಂತೆಲ್ಲ ಬಂದಾಗ ಮೊದಲು ಆತನಿಗೆ ಯಾರು ನೆನಪಾಗ್ತಾರೋ ಏನೋ, ರಾಯರು ನೆನಪಾಗ್ತಾರೆ. ರಾಯರೇ ರಕ್ಷಿಸಪ್ಪ ಅಂತ ಕೇಳ್ಕೊಳ್ತಾರೆ. ಅಷ್ಟರ ಮಟ್ಟಕ್ಕೆ ನಮ್ಮ ರಾಯರು ಇವತ್ತು ಪ್ರಚಲಿತದಲ್ಲಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ಸಂತೋಷ ನಮ್ಮೆಲ್ಲರಿಗೂ, ರಾಯರ ಭಕ್ತರಿಗೆ ಇದೇ ಬೇಕಿದ್ದಿದ್ದು ಅಲ್ವಾ? ನಮ್ಮ ರಾಯರು ಎಲ್ಲರ ಬಾಯಲ್ಲೂ ಕೂಡ ಇರಬೇಕು, ಎಲ್ಲರ ಮನೆಯಲ್ಲಿ ರಾಯರಿರಬೇಕು, ಎಲ್ಲರ ಮನದಲ್ಲಿ ರಾಯರಿರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ ಕೂಡ ಆಗಿತ್ತು. ಸೊ ಅದೇ ರೀತಿ ಇವತ್ತು ಪ್ರಪಂಚದಾದ್ಯಂತ ನಮ್ಮ ರಾಯರ ಭಕ್ತರುಗಳಿದ್ದಾರೆ. ಯಾರನ್ನೇ ನೋಡಿ ರಾಯರ ಭಕ್ತರು ನಾವು ಅಂತ ಹೇಳ್ತಾರೆ, ರಾಯರ ಪೂಜೆನ ಮಾಡ್ತಾರೆ. ಇವತ್ತು ರಾಯರ ಫೋಟೋ ಇಲ್ಲದೆ ಇರೋ ಮನೆಯೇ ಇಲ್ಲ ಇವತ್ತು. ಅಷ್ಟೊಂದು ವಿಶೇಷವಾಗಿ ನಮ್ಮ ರಾಯರನ್ನು ಪ್ರತಿಯೊಬ್ಬರು ಪೂಜೆ ಮಾಡ್ತಾ ಇದ್ದಾರೆ ಇವತ್ತು. ಮತ್ತು ಸಾಕಷ್ಟು ಜನ ನನಗೆ ಕೆಲವೊಂದಷ್ಟು ಕ್ವೆಶ್ಚನ್ಗಳನ್ನ ಕೇಳಿದರು. ವೀಣಾ ಮೇಡಮ್, ರಾಯರಿಗೆ ನಾವು ಅರ್ಶಿನ ಕುಂಕುಮ ಇಡಬಾರ್ದಾ, ರಾಯರಿಗೆ ಗಂಧದ ಕಡ್ಡಿ ಹಚ್ಚಬಾರ್ದಂತೆ, ಹೌದಾ, ಏನು ಹಚ್ಚೋದು ಹಂಗಾದ್ರೆ, ಮತ್ತು ರಾಯರದು ಈ ವಿಷಯದ ಬಗ್ಗೆ ಹೇಳಿ, ನೀವು ಹಿಂಗೆ ಹೇಳಿದ್ರಿ, ಇವ್ರು ಹಿಂಗೆ ಹೇಳಿದ್ದಾರೆ ಹೇಳಿ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳು ಸ್ನೇಹಿತರೆ. ವಾಟ್ಸಪ್ಪಲ್ಲಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮೆಸೇಜಸ್ಗಳು ರಿಸೀವ್ ಮಾಡ್ತಾಯಿದ್ದೆ ನಾನು. ಕಾರಣ ಏನು ಅದೆಲ್ಲದಕ್ಕೂ ಒಂದು ಉತ್ತರ ಕೊಡೋಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ, ಹೇಳಿದ್ನಲ್ಲ ನನಗೆ ಸಮಯ ಅಭಾವ ಇದೆ. ಜೊತೆಗೆ ನಾವು ಕೂಡ ಸ್ವಲ್ಪ ಈ ಮನೆ ಶಿಫ್ಟ್ ಆಗಿರೋದು, ಮತ್ತು ಮಧ್ಯದಲ್ಲಿ ಮನೆ ಶಿಫ್ಟ್ ಆಗಬೇಕಾಗಿ ಬಂತು. ಕೆಲವೊಂದು ಘಟನೆಗಳು ನಮ್ಮ ಮನೇಲಿ ನಡೀತು, ಅದೆಲ್ಲ ತುಂಬ ಮನಸ್ಸಿಗೆ ಬೇಜಾರಾಯಿತು. ಅದೆಲ್ಲ ತಲೇಲಿ ಇಟ್ಕೊಂಡು ನನಗೆ ವೀಡಿಯೋಗಳನ್ನ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ಅದಾದಮೇಲೆ ನಾವು ಮನೆ ಶಿಫ್ಟ್ ಮಾಡಬೇಕಾಯಿತು. ಸೊ ಈ ಮನೆ ಶಿಫ್ಟ್ ಮಾಡಿದ್ದು ಕೆಲಸದಲ್ಲಿ ತುಂಬ ಕೆಲಸ, ಹೊರಗಡೆ ಹೋಗಿ ನಾನು ಮತ್ತೆ ಮನೆಗೆ ಬಂದು ಎಲ್ಲ ಜೋಡಿಸ್ಕೋಬೇಕು, ಈ ಥರದ್ದೆಲ್ಲ ಕೆಲಸಗಳು ಮಧ್ಯ ಮಧ್ಯದಲ್ಲಿ. ಹಾಗಾಗಿ ನನಗೆ ವೀಡಿಯೋನೇ ಮಾಡೋಕ್ಕೆ ಪುರ್ಸೊತ್ತು ಸಿಕ್ಕಿಲ್ಲ. ಮತ್ತು ವೀಡಿಯೋ ಮಾಡಬೇಕಂದಾಗ ನನಗೊಂದು ಬ್ಯಾಕ್ಗ್ರೌಂಡ್ ಅಂತ ಇರಬೇಕು, ಮತ್ತು ಮನೆ ನೋಡೋಕ್ಕೂ ಕೂಡ ಈಸಿಯಾಗಿರಬೇಕು. ಇದೆಲ್ಲನೂ ಒಂದು ತೊಂದರೆಗಳಿಂದ ನಾನು ವೀಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನನಗೆ ಸಮಯ ಇಲ್ಲ ಸ್ನೇಹಿತರೆ ವೀಡಿಯೋಗಳು ಮಾಡೋಕ್ಕೆ, ಹಾಗಾಗಿ ವೀಡಿಯೋ ಮಾಡಲಿಲ್ಲ ಆಯಿತಾ. ಆದರೆ ಈಗ ಒಂದೆರಡು ದಿನದ ಹಿಂದೆ ಒಬ್ಬರು ಮೆಸೇಜನ್ನು ಮಾಡಿದರು. ತುಂಬ ವಿಶೇಷವಾಗಿತ್ತು ಆ ಮೆಸೇಜು ಸ್ವಲ್ಪ. ಅದನ್ನು ಓದಿ ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನೋಡಿ ಈ ಥರ ಮೆಸೇಜ್ ಹೆಂಗೆ ಮಾಡಿದ್ದಾರೆ ಅವರು ಅಂತ ಹೇಳಿ. ಅವಾಗ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅಟ್ಲೀಸ್ಟ್ ವಾರದಲ್ಲಿ ಒಂದು ವೀಡಿಯೋ ಆದರೂ ಮಾಡಿ ಹಾಕು, ಅಥವಾ ಎರಡು ವೀಡಿಯೋ ಆದರೂ ಮಾಡಿ ಹಾಕು, ನೀನೊಂದು ಅವರ್ ಬೇಗ ಬಂದು ಮನೆಗೆ ವೀಡಿಯೋ ಮಾಡಿ ಹಾಕು ಅಂತ ಹೇಳಿ ನಮ್ಮ ಮನೆಯವರು ಹೇಳ್ತಾಯಿದ್ರು. ಸೊ ನಾನು ಆವಾಗ ಡಿಸೈಡ್ ಆಗಿ ರಾಯರ ಮುಂದೆ ಕೇಳಿಕೊಂಡೆ, ರಾಯರೇ ನೀವೇ ನನಗೆ ಆ ಸ್ಟ್ರೆಂತ್ ಕೊಡಬೇಕು, ಆ ಶಕ್ತಿ ನೀವೇ ಕೊಡಬೇಕು, ಇನ್ನೊಂದಷ್ಟು ನನಗೆ ಶಕ್ತಿನ ಜಾಸ್ತಿ ಕೊಡಬೇಕು ನೀವು ನನಗೆ ವೀಡಿಯೋಗಳನ್ನ ಮಾಡೋಕ್ಕೆ ಅಂತ ಹೇಳಿ. ಯಾಕಂದರೆ ನನ್ನ ಪ್ರಾಡಕ್ಟ್ಗಳೇನಿದ್ದಾವೆ ಸ್ನೇಹಿತರೆ, ನನ್ನ ಕೈಯಾರೆ ನಾನೇ ರೆಡಿ ಮಾಡೋದ್ರಿಂದ, ಪ್ರತಿಯೊಂದು ಪ್ರಾಡಕ್ಟ್ಗಳು ನಾವೇ ಮಾಡೋದ್ರಿಂದ ಅಷ್ಟು ಸಮಯ ನಂಗೆ ಸಿಗ್ತಿರಲಿಲ್ಲ ವೀಡಿಯೋಗಳನ್ನ ಮಾಡೋಕ್ಕೆ. ಹಾನೆಸ್ಟಾಗಿ ನಾನು ಹೇಳ್ತೀನಿ, ಸುಮ್ಮನೆ ಏನೋ ಇಲ್ಲದೆ ಇರೋದೇನೂ ಹೇಳಲ್ಲ ನಾನು. ಹಾನೆಸ್ಟಾಗಿ ಹೇಳಬೇಕಂದ್ರೆ ನನಗೆ ಸಮಯನೇ ಸಿಗ್ತಾ ಇರಲಿಲ್ಲ ಸ್ನೇಹಿತರೆ. ಸಂಜೆ ಆರು ಗಂಟೆ ಆರೂವರೆವರೆಗೂ ಏಳು ಗಂಟೆವರೆಗೂ ನಂಗೆ ಅಲ್ಲೇ ಕೆಲಸ ಆಗುತ್ತೆ. ಮತ್ತೆ ಮನೆಗೆ ಬರೋದು, ದಿಢೀರಂತ ಇಲ್ಲ ಅಡುಗೆಗಳು ಮಾಡೋದು, ಮತ್ತು ನಂದೇನಾದರೂ ಕೆಲಸಗಳು ಮಾಡ್ಕೊಳ್ಳೋದು, ಆರ್ಡ್ರ್ಗಳು ತೊಗೊಳ್ಳೋದು, ಮತ್ತು ನಾಳೆಗೇನು ಅಂತ ಪ್ರಿಪೇರ್ ಮಾಡ್ಕೊಳ್ಳೋದು, ಆರ್ಡ್ರ್ ಲಿಸ್ಟ್ ತೆಗೆಯೋದು, ಇದೇ ಕೆಲಸನೇ ಆಗೋಗಿದೆ ನನಗೆ. ತುಂಬ ಅಂದರೆ ತುಂಬ ಬ್ಯುಸಿ ಸ್ಕೆಡ್ಯೂಲ್ ಆಗಿಬಿಟ್ಟಿದೆ ಸ್ನೇಹಿತರೆ. ಒಂದು ಅವರ್ ಕೂಡ ನಾನು ನನಗೆ ಅಂತ ಮೀಸಲಿಟ್ಕೊಂಡು ಕೆಲಸ ಮಾಡೋಕ್ಕಾಗದೇ ಇರುವಂಥ ಒಂದು ಪರಿಸ್ಥಿತೀಲಿ ನನ್ನ ಟೈಮ್ ಇದೆ ಇವಾಗ. ಸೊ ಅಷ್ಟು ಹೆಕ್ಟಿಕ್ ಆಗಿದೆ ಟೈಮು.
ಆ ಕಾರಣದಿಂದಲೇ ನಾನು ವೀಡಿಯೋಗಳನ್ನ ಪೋಸ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ ಸ್ನೇಹಿತರೆ. ನಿಮ್ಮಲ್ಲೆಲ್ಲರಲ್ಲೂ ನಾನು ಕ್ಷಮೆ ಕೇಳ್ತೀನಿ, ಯಾಕಂದರೆ ತುಂಬ ಜನರ ಮನಸ್ಸನ್ನು ನಾನು ನೋಯಿಸಿದ್ದೀನಿ. ವೀಣಾ ಮೇಡಮ್ ಏನೋ ನಾನು ರಾಯರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ರು, ನಮ್ಮನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ರು. ಆದರೆ ಇವಾಗ ಒಂದು ವಿಡಿಯೋಗಳು ರಾಯರದ್ದು ಹಾಕ್ತಾ ಇಲ್ಲ ಅಂತ ಹೇಳಿ ಮತ್ತು ಇನ್ನೊಬ್ಬರು ಕಮೆಂಟ್ ಮಾಡಿದರು, ವೀಣಾ ಮೇಡಮ್ ರಾಯರ ಬಗ್ಗೆ ನಿಮ್ಮ ಬಾಯಲ್ಲಿ ಕೇಳೋದೇ ಒಂದು ಪುಣ್ಯ ಅಂತ ಅನಿಸುತ್ತೆ ನಮಗೆ, ನೀವು ವೀಡಿಯೋಗಳನ್ನ ಮಾಡಬೇಕು ಅಂತ ಹೇಳಿ. ತುಂಬ ವಯಸ್ಸಾಗಿದೆ ಅವ್ರಿಗೆ. ಆಂಟಿ ಹೆಸರು ಮಧುಮತಿ ಅಂತ ಹೇಳಿ ಅವರ ಹೆಸರು ತುಂಬ ಚೆನ್ನಾಗಿದೆ, ಅವರ ಹೆಸರು ನಂಗೆ ತುಂಬ ಇಷ್ಟ, ಹಾಗಾಗಿ ನೆನಪಲ್ಲಿ ಇಟ್ಕೊಂಡಿದ್ದೀನಿ. ಆ ಆಂಟಿ ಬಂದು ತುಂಬ ಏಜ್ ಆಗಿದೆ, ಏಜ್ ಪರ್ಸನು, ಒಂದು ಅರವತ್ತೈದು ಎಪ್ಪತ್ತು ವರ್ಷ ಆಗಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ವೀಡಿಯೋಗಳನ್ನ ಮಾಡಿ ಒಂದು ಸ್ವಲ್ಪ ಟೈಮ್ ಮಾಡಿಕೊಡು. ಅವರು ಕೂಡ ನಮ್ಮ ಕಸ್ಟಮರು, ನಮ್ಮ ಮಾಲ್ಟ್ ಕಸ್ಟಮರ್ ಅವರು. ಸೊ ವೀಡಿಯೋಗಳನ್ನ ಮಾಡಿ ವೀಣಾ ಮೇಡಮ್ ಅಂತ ಹೇಳಿ ಕೇಳಿದಾಗ, ಇವ್ರದ್ದೆಲ್ಲ ಕೇಳಿದಾಗ ನಮಗೆ ನನ್ನ ಮನಸ್ಸಿಗೆ ತುಂಬ ನೋವಾಗೋದೇನು ಅಂತ ಹೇಳಿದ್ರೆ, ಛೇ ಇವರೆಲ್ಲ ಇಷ್ಟೊಂದು ಹೇಳೋವಾಗ ನಾನೇ ಯಾಕೆ ವೀಡಿಯೋಗಳನ್ನ ಮಾಡೋಕ್ಕೆ ಇಷ್ಟು ಇದು ಮಾಡ್ತಾಯಿದ್ದೀನಿ ಅಂತ ಹೇಳಿ ಡಿಸೈಡ್ ಆಗಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ಎರಡಾದರೂ ಇನ್ನು ಮುಂದೆ ವೀಡಿಯೋಗಳನ್ನ ತರಲೇಬೇಕು ಅಂತ ಹೇಳಿ ರಾಯರಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೋಸ್ಕರ ಆದರೂ ಸರಿ ನಾನು ಸ್ವಲ್ಪ ಆದರೂ ನಾನು ಟೈಮ್ ಮಾಡಿಕೊಂಡು ಪುಸ್ತಕಗಳನ್ನ ಓದ್ಕೊಂಡು ನಾನು ನಿಮಗೆ ವೀಡಿಯೋಗಳನ್ನ ತರಬೇಕಿನ್ನು ಮುಂದೆ ಅಂತ ಹೇಳಿ ಪ್ರಯತ್ನ ಪಡ್ತಾಯಿದ್ದೀನಿ. ಇದೆಲ್ಲದಕ್ಕೂ ಕೂಡ ನಿಮ್ಮ ಒಂದು ಕೋಪ್ರೇಷನ್. ಇಷ್ಟು ದಿನ ನನ್ನ ವೀಡಿಯೋಗಳನ್ನ ಹೇಗೆ ನೋಡ್ಕೊಂಬಂದಿದ್ದೀರಾ, ಇನ್ನು ಮುಂದೆನೂ ಕೂಡ ನನ್ನ ವೀಡಿಯೋಗಳನ್ನು ನೀವು ಹಾಗೆ ನೋಡಬೇಕು ಅನ್ನೋದು ನನ್ನ ಆಸೆ. ಜೊತೆಗೆ ನಾನು ಯಾವ ಥರ ವೀಡಿಯೋಸ್ಗಳನ್ನು ಮಾಡಬೇಕು ಅಂದರೆ ನಿಮಗೆ ಯಾವ ಮಾಹಿತಿ ಬೇಕು ದಯಮಾಡಿ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಒಂದು ಕಂಟೆಂಟನ್ನು ನಾನೇ ಹುಡ್ಕೊಳ್ಳೋಕ್ಕೆ ನನಗೆ ಕಷ್ಟ ಆಗುತ್ತೆ. ನೀವು ಯಾವುದಾದ್ರೂ ಒಂದು ಮಾಹಿತಿ ಬೇಕು ಅಂದಾಗ ನಾನು ಅದರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ಓದಿ ತಿಳ್ಕೊಂಡು ನಿಮಗೆ ಆ ಮಾಹಿತಿಗಳನ್ನ ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ರಾಯರ ಮುಂದೆನೇ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ವಾರದಲ್ಲಿ ಎರಡು ವೀಡಿಯೋ, ಅಟ್ಲೀಸ್ಟ್ ಒಂದು ವೀಡಿಯೋ ಖಂಡಿತವಾಗ್ಲೂ ಹಾಕ್ತೀನಿ. ಅದರಲ್ಲೂ ಗುರುವಾರದತ್ತಂತೂ ಖಂಡಿತವಾಗ್ಲೂ ವೀಡಿಯೋಸ್ಗಳನ್ನ ನಾನು ಇನ್ಮೇಲೆ ಹಾಕ್ತೀನಿ ಸ್ನೇಹಿತರೆ. ರಾಯರ ಮುಂದೆನೇ ಈ ಮಾತನ್ನ ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ವಾರದಲ್ಲಿ ಎರಡು ವೀಡಿಯೋ ಇಲ್ಲ ಅಂದರೆ ಪ್ರತಿ ಗುರುವಾರ ಒಂದು ವೀಡಿಯೋ ಖಂಡಿತವಾಗ್ಲೂ ನಾನು ಪ್ರಸಾರ ಮಾಡ್ತೀನಿ ಇನ್ಮೇಲೆ ಚಾನಲಲ್ಲಿ, ಓಕೆನಾ? ಸೊ ನಿಮ್ಮೆಲ್ಲರ ಕೋಪ್ರೇಷನ್ ಇರುತ್ತೆ ಇದೇ ರೀತಿ ಅಂತ ಹೇಳಿ ಭಾವಿಸ್ತೀನಿ. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಏನದು ಅಂತ ಹೇಳಿದ್ರೆ, ರಾಯರ ಆರಾಧನೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೇನು ಆಗಸ್ಟ್ ಬಂದೇ ಬಿಡ್ತು, ಹತ್ರನೇ ಬಂದ್ಬಿಟ್ಟಿದ್ದೀವಿ ನಾವು ರಾಯರ ಆರಾಧನೆಗೆ. ಈ ತಿಂಗಳಂತೂ ವಿಪರೀತವಾಗಿ ಹಬ್ಬ, ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ, ಹತ್ತನೇ ತಾರೀಕಿಂದ ರಾಯರ ಆರಾಧನೆ ಸ್ಟಾರ್ಟ್ ಆಗುತ್ತೆ, ಜನ್ಮಾಷ್ಟಮಿ ಇದೆ, ಗಣಪತಿ ಹಬ್ಬ ಇದೆ, ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದೆ ನಮಗಂತೂ ಹಬ್ಬಗಳು. ಸೊ ಈ ವರ್ಷದ ರಾಯರ ಆರಾಧನೆಯನ್ನು ನಾನು ನಿಮಗೆ ಏನು ನಾನು ಪ್ರಾಕ್ಟೀಸ್ ಆಗಿಲ್ಲ ಇದಕ್ಕೆ, ಹಾಗಾಗಿನೇ ನಾನು ನಿಮಗೆ ನೋಡಿಕೊಂಡೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಆಯಿತಾ? ಏನು ತಪ್ಪು ತಿಳ್ಕೊಳ್ಬೇಡಿ ಸ್ನೇಹಿತರೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ರಾಯರ ಆರಾಧನೆ ಅಂದರೆ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಇದಾಗಿರುತ್ತೆ ಸ್ನೇಹಿತರೆ. ನಮ್ಮ ರಾಯರ ವಿಶೇಷವಾದಂಥ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಈ ಬಾರಿ ನಮಗೆ ಆಗಸ್ಟ್ ಹತ್ತನೇ ತಾರೀಕು ಪೂರ್ವಾರಾಧನೆ ಬಂದಿದೆ, ಆಗಸ್ಟ್ ಹನ್ನೊಂದನೇ ತಾರೀಕು ಮಧ್ಯಾರಾಧನೆ, ಹನ್ನೆರಡನೇ ತಾರೀಕು ಉತ್ತರಾರಾಧನೆ ಇದೆ. ಸೊ ತುಂಬ ವಿಶೇಷವಾಗಿ ಈ ಮೂರು ದಿನ ನಾವು ರಾಯರ ಆರಾಧನೆಯನ್ನು ಆಚರಣೆ ಮಾಡ್ತೀವಿ. ಜೊತೆಗೆ ರಾಯರ ಆರಾಧನೆಗೆ ನಾನು ನಿಮಗೆ ಹನ್ನೊಂದು ದಿನದ ಒಂದು ಸೇವೆಯನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ನಾ ಈ ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ಮೇ ಬಿ ಖಂಡಿತ ಹೇಳ್ಕೊಡ್ತೀನಿ ನಾನು ನಿಮಗೆ. ಹನ್ನೊಂದು ದಿನದ ಒಂದು ಮುಡುಪು ಸೇವೆಯನ್ನು ನಾನು ನಿಮಗೆ ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಮುಡುಪು ಸೇವೆ ಅನ್ನೋದಕ್ಕಿಂತ ಒಂದು ಸೇವೆ, ರಾಯರ ಸೇವೆಯನ್ನು ಹೇಳ್ಕೊಡ್ತೀನಿ. ಖಂಡಿತವಾಗ್ಲೂ ಮಾಡಿ, ತುಂಬ ಜನಕ್ಕೆ ಒಳ್ಳೆಯದಾಗತ್ತೆ ಇದರಿಂದ. ಮತ್ತು ಲಾಸ್ಟ್ ಟೈಮ್ ನಾನು ಏಳು ದಿನದ ಒಂದು ಸೇವೆ ಹೇಳ್ಕೊಟ್ಟಿದ್ದೆ ನೋಡಿ, ತುಂಬ ಜನಕ್ಕೆ ಆ ವಿಡಿಯೋ ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನನ್ನು ಚೆಕ್ ಮಾಡಿ, ಓಕೆನಾ. ಏಳು ದಿನದ ಒಂದು ರಾಯರ ಸೇವೆ ಅದು ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಸ್ನೇಹಿತರೆ ಅದರಿಂದ. ಯಾಕಂದರೆ ಎಷ್ಟು ಜನ ನನಗೆ ಹೇಳಿದ್ದಾರೆ ಅಂದರೆ, ವೀಣಾ ಮೇಡಮ್ ನನಗೆ ಜಾಬ್ ಆಗಿರಲಿಲ್ಲ, ಜಾಬ್ ಆಯಿತು, ಮತ್ತು ನಮ್ಮ ಮನೇಲಿ ಕಿರಿಕಿರಿ ಇತ್ತು, ಅದು ನನಗೆ ಸಾಲ್ವ್ ಆಯಿತು ಈ ಒಂದು ಹನ್ನೊಂದು ದಿನದ ಪೂಜೆ ಮಾಡಿ, ಮತ್ತು ನಾನು ಕನ್ಸೀವ್ ಆದೆ ಈ ಹನ್ನೊಂದು ದಿನ ಸಾರಿ ಏಳು ದಿನದ ಪೂಜೆ ಮಾಡಿ ಅಂತ ಹೇಳಿ ತುಂಬ ಜನ ನನ್ನ ಹತ್ರ ಈ ಒಂದು ಶೇರ್ ಮಾಡ್ಕೊಂಡಿದ್ದಾರೆ ಮಹಿಮೆನ ಸ್ನೇಹಿತರೆ. ಏನಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಸಿಂಪಲ್ ಆಗಿರೋದು ಒಂದು ರಾಯರ ಪೂಜೆ ಹೇಳಿ ಅಂತ ಹೇಳ್ತಾರೆ. ಸಿಂಪಲ್ ಮೀನ್ಸ್ ಏನು ಅಂದರೆ, ಹನ್ನೊಂದು ದಿನ, ಒಂಬತ್ತು ಸಾರಿ ಹನ್ನೊಂದು ವಾರ, ಏಳು ವಾರ, ನಲವತ್ತೆಂಟು ದಿನ, ಈ ಥರ ತುಂಬ ಲಾಂಗ್ ಟರ್ಮಲ್ಲಿ ನಮಗೆ ಸೇವೆ ಮಾಡೋಕ್ಕಾಗಲ್ಲ. ಒಂದು ಚಿಕ್ಕದಾಗಿ ನಾವು ಒಂದು ಕಡಿಮೆ ಸಮಯದಲ್ಲಿ ರಾಯರಿಗೆ ಯಾವುದಾದ್ರು ಸೇವೆಯನ್ನು ಮಾಡ್ಬೋದು ಅಂತ ಹೇಳಿದ್ರೆ ಅದನ್ನು ತಿಳಿಸ್ಕೊಡಿ ಅಂತ ಹೇಳಿ ಅಂಥವರು ಈ ಏಳು ದಿನದ ಒಂದು ದೀಪ ಸೇವೆಯನ್ನು ಮಾಡಿ ಸ್ನೇಹಿತರೆ. ಐದು ತುಪ್ಪದ ದೀಪದ ಬತ್ತಿಯನ್ನು ಹಚ್ಚುವಂಥದ್ದು, ಒಂದು ಶ್ಲೋಕವನ್ನು ಪಾರಾಯಣ ಮಾಡುವಂಥದ್ದು. ಈ ಶ್ಲೋಕನೇ ಇದರಲ್ಲಿ ತುಂಬ ಮಹತ್ವವನ್ನು ಪಡ್ಕೊಂಡಿರುವಂಥದ್ದು ಸ್ನೇಹಿತರೆ. ಆ ಶ್ಲೋಕವನ್ನು ಪ್ರತಿದಿನ ಪಾರಾಯಣ ಮಾಡುವಂಥದ್ದು. ಪೂರ್ತಿ ಮಾಹಿತಿ ನಿಮಗೆ ಆ ವಿಡಿಯೋದಲ್ಲಿ ಸಿಕ್ಕತ್ತೆ. ಜೊತೆಗೆ ಆ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಪ್ರತಿದಿನ ಒಂದನೇ ದಿನದಿಂದ ಏಳನೇ ದಿನದವರೆಗೂ ಹೇಗೆ ಮಾಡ್ಕೋಬೇಕು ನೀವು ರಾಯರ ಪೂಜೆನ ಅಂತ ಕೂಡ ನಾನು ಡೀಟೇಲಾಗಿ ಅಲ್ಲಿ ವಿಡಿಯೋಗಳನ್ನು ಹಾಕಿದ್ದೀನಿ. ಅದರ ಒಂದು ಪ್ಲೇಲಿಸ್ಟ್ ಕೂಡ ನಾನು ಮಾಡಿದ್ದೀನಿ. ಆ ಪ್ಲೇಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ದಯವಿಟ್ಟು ಚೆಕ್ ಮಾಡಿ ಆಯಿತಾ. ಆ ಲಿಂಕನ್ನು ಚೆಕ್ ಮಾಡಿ ನೀವು ಮಾಡಿ ಆ ಪೂಜೆನ. ಯಾರು ಸಣ್ಣ ಒಂದು ಸಮಯದಲ್ಲಿ ರಾಯರಿಗೆ ಸೇವೆ ಮಾಡಬೇಕು ಅಂತ ಅಂದ್ಕೊತೀರಾ ಅವರು ಆ ಪೂಜೆಯನ್ನು ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಬಹಳ ಜನ ಹೇಳಿದ್ದಾರೆ ನನಗೆ ಈ ಪೂಜೆ ಮಾಡಿದ್ಮೇಲೆ ನನಗೆ ತುಂಬ ಒಳ್ಳೆಯದಾಯಿತು ಅಂತ ಹೇಳಿ ಬಹಳ ಜನ ಹೇಳಿದ್ದಾರೆ. ಮತ್ತು ತುಂಬ ಜನ ಕೇಳ್ತಾ ಇರ್ತೀರಾ, ಮೇಡಮ್ ಮೇಡಮ್ ನೀವು ಎಲ್ಲೂ ನಂಬರ್ಗಳೇ ಕೊಟ್ಟಿರಲ್ಲ, ನೀವು ಯಾರು ಹೇಳ್ತಾರೆ ನಿಮ್ಗೆ ಇದನ್ನೆಲ್ಲ ಅಂತ ಕೂಡ ಹೇಳ್ತಾ ಇರ್ತೀರಾ. ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ಕೇಳಿದ್ದೀರಾ, ನಮ್ಗೆ ಹೇಳಿದ್ದಾರೆ ಹೇಳಿದ್ದಾರೆ ಅಂತ ಹೇಳ್ತೀರಾ ಅಂತ. ಸ್ನೇಹಿತರೆ ಏನು ಗೊತ್ತಾ, ನಾವು ಪರಿಮಳಾಚಾರ್ಯದಲ್ಲಿ ಮುಂಚೆ ನನ್ನ ಚಾನಲ್ ಇತ್ತಲ್ಲ, ಆವಾಗ ನಾನು ಮಾಲ್ಟ್ ಬಿಸ್ನೆಸ್ ಮಾಡ್ತಾಯಿದ್ದೆ. ನನ್ನ ಸ್ಟಾರ್ಟಿಂಗ್ ಬಿಸ್ನೆಸ್ ಅದೇ, ಮಾಲ್ಟಿಂದ ನನ್ನ ಬಿಸ್ನೆಸ್ ಸ್ಟಾರ್ಟ್ ಆಯಿತು. ಆವಾಗ ನನ್ನ ನಂಬರನ್ನು ನಾನು ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ಮಾಲ್ಟ್ಗೋಸ್ಕರ ನಂಬರ್ ಶೇರ್ ಮಾಡ್ಕೊಂಡಿದ್ದೆ. ಆ ನಂಬರಲ್ಲಿ ನಮಗೆ ಸುಮಾರು ಜನ ಮಾಲ್ಟ್ಗೆ ನನಗೆ ಕಸ್ಟಮರ್ಸ್ ಇದ್ದಾರೆ. ಇವತ್ತಿಗೂ ಕೂಡ ನಮ್ಮ ಮಾಲ್ಟನ್ನು ತಗೋತಾರೆ. ಯಾಕಂದರೆ ನನ್ನ ಮಾಲ್ಟು ಅಷ್ಟು ವಿಶೇಷವಾದಂಥ ಒಂದು ಬೆನಿಫಿಟನ್ನು ಎಲ್ಲರಿಗೂ ಕೊಡ್ತಾಯಿದೆ. ಸೊ ಹಾಗಾಗಿ ಇವತ್ತಿಗೂ ಕೂಡ ಅವರೆಲ್ಲರೂ ಕೂಡ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ, ನನ್ನ ಕಸ್ಟಮರ್ ಆಗೇ ಇದ್ದಾರೆ. ಅವರೆಲ್ಲರೂ ಕೂಡ ನನ್ನ ಚಾನಲನ್ನು ನೋಡ್ತಾರೆ. ಇದಾಗಿರ್ಬೋದು, ಪರಿಮಳಾಚಾರ್ಯ ಆಗಿರ್ಬೋದು, ಮತ್ತು ಇನ್ನೊಂದು ಮತ್ತೊಂದಿದೆ ನಂದು ಶ್ರೀಕೃಷ್ಣ ಯೂಟ್ಯೂಬ್ ಚಾನಲ್ ಅಂತ, ಅಲ್ಲಿ ಮಂತ್ರಗಳ ಪಾರಾಯಣವನ್ನು ಮಾಡಿ ಹಾಕ್ತೀನಿ ನಾನು. ಸೊ ಆ ಚಾನಲ್ ಇರಬಹುದು. ಇದೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನನಗೆ ರೆಗ್ಯುಲರ್ ಆಗಿ ಕಸ್ಟಮರು ಹೌದು, ಮತ್ತು ಏನಾದರೂ ಮಾಹಿತಿಗಳನ್ನ ಕೇಳೋದಾಗಿರ್ಬೋದು, ಹೇಳೋದಾಗಿರ್ಬೋದು, ಇದೆಲ್ಲ ಮಾಡೋದು ಕೂಡ ಹೌದು. ಸೊ ಹಾಗಾಗಿ ಅಂಥವರು ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾರಲ್ವ, ಅವರು ನನಗೆ ಹೇಳ್ತಾ ಇರ್ತಾರೆ. ಇವಾಗ ಸ್ವಲ್ಪ ಜನಕ್ಕೆ ಅರ್ಥ ಆಯಿತು ಅನ್ಕೋತೀನಿ, ಯಾಕಂದರೆ ಹೊಸಬ್ರು ಯಾರಾದರೂ ಇರ್ತಾರಲ್ವ ಅವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ನಾನು ಯಾವತ್ತೂ ಯಾವುದೂ ನಂಬರ್ ಶೇರ್ ಮಾಡಿಲ್ಲ. ಬಟ್ ನೀವು ಹೇಳ್ತಾ ಇರ್ತೀರಾ, ನೀವು ಯಾರಿಗಾದ್ರೂ ನಂಬರ್ ಕೊಟ್ಟಿದ್ದೀರಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಜೊತೆಗೆ ನಮ್ಮದು ಪರಿಮಳಾಚಾರ್ಯ ಅಂತ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಒಂದು ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಜನ ಇರ್ಬೋದು ಅಂತ ಅನ್ಕೊತೀನಿ, ಚಿಕ್ಕ ಗ್ರೂಪೇ. ಬಟ್ ಆ ಗ್ರೂಪಲ್ಲೂ ಕೂಡ ತುಂಬ ಜನ ಇದ್ದಾರೆ ನಮ್ಮ ರಾಯರ ಭಕ್ತರು ಅಂತ ಹೇಳ್ಬಹುದು. ಸೊ ಹಾಗಾಗಿ ಇಲ್ಲೆಲ್ಲ ನಡೀತಾ ಇರುತ್ತೆ, ಡಿಸ್ಕಸ್ ನಡೀತಾ ಇರುತ್ತೆ, ಅದು ಇದು ಅಂತ ಹೇಳಿ ಡಿಸ್ಕಸ್ ನಡೀತಾ ಇರುತ್ತೆ. ಸೊ ಅವರೆಲ್ಲರೂ ನನ್ನ ಫಾಲೋ ಅಪ್ಪಲ್ಲಿ ಹಾಗೆ ಇರ್ತಾರೆ, ಓಕೆನಾ. ಮತ್ತು ಆ ಪ್ಲೇಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಯಾರಿಗೆ ಸಣ್ಣ ಪ್ರಮಾಣದಲ್ಲಿ ಅಂದರೆ ಕಡಿಮೆ ಸಮಯದಲ್ಲಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಅವರು ಖಂಡಿತವಾಗ್ಲೂ ಆ ವಿಡಿಯೋನ ಚೆಕ್ ಮಾಡಿ ಪ್ಲೇಲಿಸ್ಟನ್ನು ಏಳು ದಿನದ ಒಂದು ಸೇವೆಯನ್ನು ನೀವು ಪ್ರಾರಂಭ ಮಾಡಬಹುದು. ಅಂದರೆ ಏಳು ದಿನ ಮಾಡೋರು ನಿಮ್ಮ ಮುಟ್ಟಿನ ಸಮಯ, ಹೆಣ್ಮಕ್ಳಾದರೆ ಮುಟ್ಟಿನ ಸಮಯ ಮುಗಿಸ್ಕೊಂಡು ಮಾಡಿ. ಕೆಲವರು ಏನು ಮಾಡ್ತಾರೆ ಗೊತ್ತಾ, ಮುಟ್ಟಿನ ಸಮಯ ಇರುತ್ತೆ ಅವ್ರಿಗೆ, ಸ್ಟಾರ್ಟ್ ಮಾಡಿಬಿಡ್ತಾರೆ, ಮಧ್ಯದಲ್ಲಿ ಮೂರು ದಿನ ಆಗೋಗುತ್ತೆ. ಮೂರು ದಿನ ಆದಮೇಲೆ ಮೇಡಮ್ ನಾನು ಮುಟ್ಟಾಗ್ಬಿಟ್ಟೆ ಏನು ಮಾಡೋದು ಅಂತ ಹೇಳ್ತಾರೆ. ದಯಮಾಡಿ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಮುಟ್ಟಿದೆ ಅಂತ ಹೇಳಿದ್ರೆ ಮುಗಿಸ್ಕೊಂಡು ಪ್ರಾರಂಭ ಮಾಡಿ. ಏಳು ದಿನ ಅಂದರೆ ಒಂದು ದಿನವೂ ಬಿಡದೆ ನೀವು ಕರೆಕ್ಟಾಗಿ ಮಾಡಬೇಕು. ಅವತ್ತು ಮಾಡ್ತೀನಿ ಅಂತ ಒಪ್ಕೊಂಡು ನೀವು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಆ ಥರದ್ದೆಲ್ಲ ಮಾಡಬಾರ್ದು, ಸಂಕಲ್ಪ ಮುರಿಬಾರ್ದು. ಏಳು ದಿನ ಕರೆಕ್ಟಾಗಿ ಏಳು ದಿನದ ಸಂಕಲ್ಪ ಸೇವೆನ ನೀವು ಮಾಡಬೇಕು, ಓಕೆನಾ ಸ್ನೇಹಿತರೆ. ಅದರಲ್ಲಿ ಸಂಕಲ್ಪ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಆ ಏಳು ವಿಡಿಯೋಗಳಲ್ಲಿ ಸಿಕ್ಕತ್ತೆ ಸ್ನೇಹಿತರೆ. ಪ್ರತಿದಿನ ಹೇಗೆ ಮಾಡ್ಕೋಬೇಕು ಅನ್ನೋದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕು, ತಾವು ಚೆಕ್ ಮಾಡಿ. ಇನ್ನು ಮುಂದೆ ನಿಮಗೆ ರೆಗ್ಯುಲರ್ ಆಗಿ ವೀಡಿಯೋಸ್ಗಳು ಬರುತ್ತೆ. ನಮ್ಮ ರಾಯರ ಭಕ್ತರೆಲ್ಲರೂ ಬನ್ನಿ ಯೂಟ್ಯೂಬ್ ಚಾನಲಲ್ಲಿ. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ. ಮತ್ತೆ ನಿಮ್ಮಿಂದ ನನಗೂ ಒಂದು ಸಹಾಯ ಆಗಬೇಕೇನೆಂದರೆ, ಯಾವ ವಿಷಯದ ಬಗ್ಗೆ ನಿಮಗೆ ತಿಳ್ಕೊಳ್ಳೋಕೆ ಆಸಕ್ತಿ ಇದೆ ರಾಯರ ಬಗ್ಗೆ ಅಂತ ಹೇಳಿ ನನಗೆ ಕನ್ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಅದರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ, ಓಕೆನಾ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡು, ನಮ್ಮನೆ ಪಕ್ಷಿಗಳ ಸೌಂಡು, ಸೊ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಇದೆ ಈ ವಿಡಿಯೋದಲ್ಲಿ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.